ನೋಡ್ರಿ ಫ್ರೆಂಡ್ಸ, ಹಾ ಮಮ್ಮಿಗೆ ಸೀರೆ ತಗೊಂಡ್ರಾಯ್ತಂತೇಳಿ ಇಬ್ರು ಬಂದಿದ್ರು ನೋಡ್ರಿ, ಅಕ್ಕ ಮಾಮ ಬಂದು ಸೀರೆ ಕೊಡೀಸಿ. ಮಮ್ಮಿ ಟಾಟಾ ಅನ್ನು ಅನ್ನ ಇನ್ನೊಮ್ಮೆ ಅನ್ನು ಅಮ್ಮಿ ಟಾಟಾ ಅಂತ. ಚಂದ ಅನ್ಸುತ್ತ ನಿನ್ನ ಫೋಟೋದಾಗ ಡಿಫ್ರೆಂಟ್ ಅನ್ಸುತ್ತ ನೋಡು. ಒಳಗ ಜಂಪರ್ ಫುಲ್ ಗುಲಾಬಿ ಬಂದೈತಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ನೀವು ಆರಾಮದಿರಿ ಅನ್ಕೊಂಡು ಇವತ್ತ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಇವತ್ತ ರಂಜಾನ್ ಹಬ್ಬ ನೋಡ್ರಿ. ಇವತ್ತ ಅಕ್ಷಿಲಿಂದ ಅವ್ರಂತೂ ಪ್ರತಿಯೊಂದ ಸಾಮಾನನ್ನು ಅಂದ್ರ ಚಪ್ಪಲಿಂದ ಹಿಡ್ಕೊಂಡ್ ಒಂದ್ ಹೇರ್ ಪಿನ್ ತನನು ಹೊಸದೇ ತಗೋತಾರಂತ. ಚಲೋ ಅನ್ಸುತ್ ನೋಡ್ರಿ. ನಾವಂದ್ರ ಯುಗಾದಿ ಹಬ್ಬಕ್ಕ ಅರ್ಬಿ ತಗೋಬೇಕಾ, ಹಾ ತಗೋಬೇಕಾ, ದೀಪಾವಳಿ ಹಬ್ಬಕ್ಕ ಅರ್ಬಿ ತಗೋಬೇಕಾ, ತಗೋಬೇಕಾ, ಈ ತರ ವಿಚಾರ ಮಾಡ್ತೀವಿ. ತಗೊಂಡ್ರೆ ತಗೋತೀವಿ, ಇಲ್ಲ ಅಂದ್ರ ಇಲ್ಲ. ಚಲೋ ಆಯ್ತ್ ನಮ್ಮ ಮಗಂದ, ಖುಷಿ ಅನ್ಸುತ್ತ ನೋಡ್ರಿ. ಅದ್ರಾಗ ಸುರ್ಕುಂಬ ಅಂತೂ ಇವತ್ ಏಕ್ ನಂಬರ್. ಮನಿ ಮುಂದ್ ಅದಾರಲ್ರಿ ಅವ್ಲಿಯರ, ಅವ್ರಂತ ಫಸ್ಟ್ ನಮ್ಗ್ ಕೊಟ್ಟಿರ್ತಾರ, ಆಮೇಲೆ ಒಂದ್ ಕಿತ್ಲಿ ತುಂಬಾ ಕೊಡ್ತಾರ. ಅಂದ್ರ ನಿರ್ಬೆಂಚಿ ಕಳ್ಸಾಕ ದರ್ರಸ್ ಅಲ್ಲಿ ಫಸ್ಟ್ ಒಂದ್ ವರ್ಷ ಕೊಟ್ಟಿದ್ರ, ಅದನ್ನ ಹಂಗ್ ಕಳ್ಸಿದ್ವಲ್ಲ, ಅವ್ರ ನೋಡ್ಕೊಂಡಾರಲ್ಲ. ಪ್ರತಿ ಸಲನು ನಿರ್ಬೆಂಚ್ ಒಳಗ ಜಾಸ್ತಿ ಸುರ್ಕುಂಬ ಮಾಡೋರಿಲ್ಲ ಅಂತ. ಹಂಗಾಗಿ ಓಪ ಓಪ ಆ ಇಲ್ಲ ನೋಡ್ರಿ, ಇಲ್ಲ ನನ್ ಮಗ. ಉಮ್ಮ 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 ಅವ್ವ ಎಲ್ ಬಿಚ್ಚ ಬಂದು ಎರಡು ಜುಟ್ಲದು. ಹಂಗಾಗಿ ನೋಡ್ರಿ ನಾವು ಮತ್ತ ನಾವೆಲ್ಲಾ ಇಲ್ಲಿ ಬೇರೆದವ್ರು ಬೇರೆದವ್ರು ಕೊಟ್ಟಿರ್ತಾರ ನೋಡ್ರಿ, ಎಲ್ಲಾ ತಗದಿಟ್ಕೇಸಿ ನಿರ್ಬಂಚಿ ಕಳಿಸ್ತಿರ್ತೀವಲ್ಲ, ಮಾಮಾರ ಅಕ್ಕಾರ ಹುಡುಗರು ಕುಡಿಲ್ಲ ಅಂತ ಹೇಳ್ಕೇಸಿ. ಹಂಗಾಗಿ ಅವ್ರ ಏನ್ ಮಾಡ್ತಾರ, ಫಸ್ಟ್ ನಮ್ಗ್ ಕೊಟ್ಟಿರ್ತಾರ, ಸ್ವಲ್ಪ ಲೇಟ್ ಆಗಿ ಮತ್ತೊಂದ್ ಕಿತ್ಲಿ ಕೊಟ್ರ ಸೀದಾ ಡೈರೆಕ್ಟ್ ನಿರ್ಬಂಚಿಗೆ ಹೋಗ್ಬಿಡ್ತಿರ್ತದ. ಇವತ್ತ ನೋಡ್ರಿ ಈ ಸಲ ಮಮ್ಮಿ ಇರಿಲ್ಲ, ದರ ಸಲ ಮಮ್ಮಿ ಇರ್ತಿದ್ರು ಏನಾದ್ರ ಅದು ಬಗಾರ ರೈಸ್ ಅದಿದು ಕೇಳಾದ್ರೂ ತಗೋತಿದ್ರು. ಈ ವರ್ಷ ಅವ್ರ ಎಷ್ಟ್ ಕೊಟ್ಟಿರ್ತಾರ ಅಷ್ಟೇ ತಗೊಳ್ಳೋದ್ ನೋಡ್ರಿ. ಅಕ್ಕನೂ ಬರ್ತೀನಿ ಅಂದಾಳ ಇವತ್ತ, ಸ್ವಲ್ಪ ಕೆಲ್ಸ ಐತೆ. ಹಂಗಾಗಿ ಬಂದಿಂದ ಅಕ್ಕನ ಜೊತೆಗೆ ಲಾಗ್ ತಗೊಳ್ಳೋದಾದ್ರೆ ಲಾಗ್ ತಗೋತೀನಿ. ಸುರ್ಕುಂಬ ನೀವು ಯಾರೆಲ್ಲ ಮನ್ಯಾಗ ಮಾಡೋರಿದ್ರಿ ಅಂತಂದ್ರ, ಮಾಡಿ ಬೇರೆದವ್ರಿಗೆ ಕೊಡೋರಿದ್ರಿ ಅಂತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಸುರ್ಕುಂಬ ಅಂತೂ ಸಖತ್ ಟೇಸ್ಟ್ ಇರುತ್ ನೋಡ್ರಿ. ನಾವೆಲ್ಲ ಮನ್ಯಾಗ ಎಷ್ಟು ವೆರೈಟಿ ಹಾಕಿ ಪಾಯಸ ಮಾಡ್ತೀವಿ, ಬಾದಾಮಿ, ಗೋಡಂಬಿ, ಕಾಜು ಏನ್ ಹಾಕ್ತಿವಿ ಅಂದ್ರ ಕಾಜು ಗೋಡಂಬಿ ಒಂದೇ, ಎಲ್ಲಾ ಹಾಕಿ ಎಲ್ಲ ಮಸ್ತ್ ಮಾಡ್ತೀವಿ ಅಂದ್ರ ಕೂಡ ಅದು ಸುರ್ಕುಂಬ ಟೇಸ್ಟ್ ಕೊಡಂಗಿಲ್ಲ ನಮಗ್. ನೀವು ಎಂತ ಇದು ಮಾಡ್ತಾರ ಗೊತ್ತಿಲ್ಲ, ಅದೇನು ಎಂತ ಗೊತ್ತಿಲ್ಲ. ಇವತ್ತಿನ ದಿನದ ದಿನ ಮಾತ್ರ ಸುರ್ಕುಂಬ ಮಸ್ತ್ ಆಗಿರ್ತೈತಿ. ಅವರು ಕೂಡ ಅದ ಅಂತಾರ. ಮತ್ತ ಒಂದ್ ಟೈಮ್ದಾಗ ನಾನು ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಎಲ್ಲಾ ಹೆಚ್ಚ ಕೊಡಿಸ್ತೀನಿ ನಾನು, ಸುರ್ಕುಂಬ ಮಾಡ್ರಿ ಅಂತೇಳಿ ಅವ್ರು ಮಾಡ್ಕೊಟ್ಟಿದ್ರು ಪಾಪ, ಇಲ್ಲ ಅಂತಲ್ಲ, ನಾವೇನು ಹೆಚ್ಚ ಕೊಡಿಸ್ಲಾರ್ದೇನೆ ಮಾಡ್ಕೊಟ್ಟಿದ್ರು.
ಅಂದ್ರ ಅದ ಆ ಟೇಸ್ಟ್ ಕೊಟ್ಟಿದ್ದಿಲ್ಲ ಅವ್ರು. ಅವರು ಕೂಡ ಅದೇ ಅಂದ್ರ, ಇಲ್ರಿ ನಾವ್ ನಡ್ಬರ್ಕ ಈ ತರ ಮಾಡ್ತೀವಿ ಅಂದ್ರೂ ಅಷ್ಟು ಟೇಸ್ಟ್ ಸಿಗಂಗಿಲ್ಲ, ಆ ದಿನ ಮಾಡಿದ್ರೆ ಮಾತ್ರ ಇದು ಒಂಥರ ಏನೋ ಇರುತ್ತ ನೋಡ್ರಿ ಅಂತೇಳಿ. ಹಬ್ಬದ ಅಡ್ಗಿನೂ ಹಂಗ ನೋಡ್ರಿ, ಯಾವಾಗಾರ ಮಾಡ್ತಿ ಅಂದ್ರ ಬ್ಯಾಸರ ಅನ್ಸ್ಬಿಡ್ತ. ಹಬ್ಬದ ದಿನ ಇಲ್ಲ, ಹಬ್ಬದ ಅಡ್ಗಿನೇ ಒಂಥರ ರುಚಿ ಬೇರೆ ಇರುತ್ತ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಅಂತೂ ಇಷ್ಟ ಐತ್ ನೋಡ್ರಿ. ನಾನು ಈಗ ಎಂಡಿಂಗ್ ಸ್ಟಾರ್ಟ್ ಅಂತ ಈಗ ಸ್ಟಾರ್ಟ್ ಮಾಡತ್ತೀನಿ. ಎಂಡ್ ಆಗುತ್ತ ನಾನು ಏನೆಲ್ಲ ವಿಡಿಯೋ ತಗೊಳ್ದಾಗತ್ತ ತಗೋತೀನಿ ಫ್ರೆಂಡ್ಸ್. ಇವತ್ತು ಒಂದ್ ಸ್ವಲ್ಪ ಬಜಾರ್ಕ್ ಹೋಗೋದೈತಿ, ಬಜಾರ್ಕ್ ಹೋಗಿಂದ ಅಲ್ಲಿನೂ ವಿಡಿಯೋ ನಾನು ಮಾಡಿ ನಿಮ್ಗ ಶೇರ್ ಮಾಡ್ತೀನಿ ನೋಡ್ರಿ. ಸೃಷ್ಟಿನೂ ಕೂಡ ಈಗ ಬಟ್ಟಿ ತೊಳ್ಯಾಕತ್ತಾಳ. ಬಟ್ಟಿ ತೊಳೆದಿಂದ ಬಜಾರ್ಕ್ ಹೋಗೋ ಟೈಮ್ದಾಗ ಓಂಕಾರನ್ ಬಿಟ್ಟು ಶ್ರೀನ್ ಕರ್ಕೊಂಡ್ ಹೋದ್ನಿ ಅಂತಂದ್ರ ಆಕಿಗೂ ಕೂಡ ಸ್ವಲ್ಪ ಇದಾಗುತ್ತ. ಓಂಕಾರನ್ ಕರ್ಕೊಂಡು ನನಗೂ ಕೂಡ ಅಲ್ಲಿ ಬಿಸ್ಲಾಗ ಹೋಗೋದಾಗಂಗಿಲ್ಲ, ಇದು ಅನ್ಸುತ್ತ. ಅವಾಗ ಹಾಲ್ ಕುಡ್ಸಿ ಅವ್ ಮಲ್ಕೋತಾನಲ್ಲ, ಹೆಂಗಿದ್ರು ಬಿಟ್ಟು ಹೋದ್ನಿ ಅಂದ್ರ ನಡೀತದ. ಶ್ರೀನ್ ಕರ್ಕೊಂಡ್ ಹೋಕ್ಕಿ ನೋಡ್ರಿ, ಇಬ್ರು ಅಂದ್ರ ಆಕಿಗೂ ಹ್ಯಾಂಡಲ್ ಮಾಡೋದ್ ಆಗಂಗಿಲ್ಲ, ಹಂಗಾಗಿ.
ಇಂಥದ್ರಾಗ
ಸ್ಟೇಟ್ಮೆಂಟ್ ಐಟಮ್ ಹೇಳೋದು
ನಿನ್ನ ಆರ್ಸಾಕ ಕರ್ಕೊಂಬಂದಿವಿ ಇಲ್ಲ, ಆರ್ಸ್ ಬಾಮ.
ಕಾಟನ್ ನಾನು
ಲೇಟೆಸ್ಟ್ ಮಾಡಲ್ ಅದ.
ಇದ್ರೊಳಗೆ ಕಲರ್ ಇಲ್ಲ ಅಣ್ಣ?
ಐತ್ರಿ, ಮೂರ್ ಕಲರ್.
ಕಾಟನ್ ಹಾಕಿದ.
ಈ ಕಲರ್ ಚೆನ್ನಾಗದ.
ಫುಲ್ ಕಾಟನ್ ಅಲ್ಲ, ಜರಿ ಮಿಕ್ಸ್ ಐತಿ. ಹಿಂಗ್ ಮಬ್ ಕಲರ್ನೊಳಗ ಬರ್ತಾವ ನೀವು?
ಲೈಟ್ ಕಲರ್.
ಅದೇ ಲೈಟ್ ಕಲರ್ ನೋಡಿ, ಲೈಟ್ ಕಲರ್ನೊಳಗ ಅದಾವ.
ಮಾಮ, ನಿಂಗ್ ಗೊತ್ತೈತೇನ್ ಹೇಳ, ಸೀರೆ ತಗಸು. ಇಲ್ಲಿ ನೋಡ್ರಿ ಸೀರೆ ಸೀರೆ ತಗೊಳಕ್ ಬಂದೀವಿ, ತೋರ್ಸಿಕ್ಕಿದ್ನ. ಅಷ್ಟದ್ರೊಳಗ ಆರಿ ಬರೋದಂದ್ರ ಇದೇ ಸೀರೆ. ಆದ್ರ ಅದನ್ನ ಬಿಚ್ಚಿಸ್ ನೋಡ್ತೀನಿ.
ಚಂದ ಕಾಣತ್ ಫೋಟೋದಾಗ ನೋಡಲ್ಲಿ.
ಎರಡು ಚಂದ ಅನ್ಸಾತಾವ.
ಈಗ ನೋಡ್ ಮಾಮ.
ಬೇಡ ಬೇಡ.
ಓಯ್.
ಈಗ ಮಾಮ, ಇದು ಚಂದ ಕಾಣತೈತಿ, ಬಿಚ್ಚಿಸ್ ತೋರ್ ನೋಡ್ಬೇಕ್ ಇದನ್ನ.
ಮೊಬೈಲ್ ನೋಡಿ. ನೋಡಿ.
ಈಗ ಇದೊಂದು ಇದೊಂದು.
ಬಿಚ್ಚಿಸ್ ನೋಡು ನನ್.
ಇದನ್ನ ಬಿಚ್ಚಿಸ್ ನೋಡಣ, ಫೋಟೋದಾಗ ಚಂದ ಕಾಣತ್ ನೋಡಿ ಈಗ.
ಇಡೀ ಕೈಯಾಗ ಇಡೀ ನೋಡು. ಚಂದ ಅನ್ಸುತ್ತ ನಿನ್ನ ಫೋಟೋದಾಗ ಡಿಫ್ರೆಂಟ್ ಅನ್ಸುತ್ತ ನೋಡು.
ಅವ್ ಬೈತಾಳ ಬಾವ್ ಬರೇ ಸಣ್ಣ ಬಟ್ಟೆ ತಗೊಳಲ್ಲ ನೀನು.
ಒಳಗ ಜಂಪರ್ ಫುಲ್ ಗುಲಾಬಿ ಬಂದೈತಿ, ಪಿರ್ತಾ ಐತಿ ಇದು, ಪಿರ್ತಾ ಐತದ ಕಲರ್ ಹಿಂಗ ಇದು ಬೇರೆ ಕೊಡುತ್ತ.
ಅದ ಕೇಸರಿ ಅದ್ರ ಬಾಜು ಲಾಸ್ಟ್ ಅದೊಂದ್ ಲಾಸ್ಟ್ ಒಂದ್ ಕೊಟ್ಟು ಬಿಡ್ರಿ.
ಬ್ಯಾಡ.
ಪಟ್ಟಿ ಸಂತಿ.
ಈಗ ಇದ್ರಾಗ ಯಾವ್ದು?
ಅವ್ರ ಹೆಂಗ್ ಬಿಸ್ತಾರ ಹೆಂಗ್ ಹಾಕ್ತಾರ ನೋಡು ಒಳ್ಳೆ. ನೋಡಲ್ ನವಿಲ್ ಕಲರ್ ಇದ್ದಂಗ ಐತೆ.
ಇದು ಜಂಪರ್ ಪ್ಲೇನ್ ಬರ್ತೈತಿ, ಪ್ಲೇನ್ ಜಂಪರ್ ಬರ್ತೈತಿ. ಇದು ಸರಗ್ ಡಿಸೈನ್ ಬರ್ತೈತಿ.
ಸರಿ.
ಇದು ಸರಗ್ ಜಂಪರ್ ಪ್ಲೇನ್ ಬರ್ತೈತಿ ರೀ. ಇದು ಸೀರೆ ತುಂಬ ಇದು ಲೈನಿಂಗ್ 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 ಸೀರೆ ತುಂಬ
ಅಂದಾಗ ಆಗಿಲ್ಲವ ಕೊಳ್ಳ. ಸಾದಾ ರೌಂಡ್ ಕೊಳ್ಳ ಹೇಳ್ಬೇಕು ಇಲ್ಲಿ ಅವ್ ಮಗ್ಗಿ ಇರ್ತದೆ.
ಇಲ್ಲ, ಡ್ಯಾಮೇಜ್ ಅಲ್ಲ ಅದು.
ಡ್ಯಾಮೇಜ್ ಅಲ್ರಿ, ಜಂಪರ್ ರೀ.
ಇದು ಜಂಪರ್ದದು.
ಇಲ್ಲಿ ಕಟ್ ಮಾಡ್ತಾರೆ ಇದು.
ಕಾರ್ ಹಿಂಗೈತ.
ಕಟ್ ಮಾಡೇ ಗೊಂಡೆ ಕಟ್ಟಿಸ್ತಿದ್ರೆ ಗೊಂಡೆ ಕಟ್ಟಿಸ್ತಾರೆ ಇಲ್ಲಿ.
ಇದು ಜಂಪಾರ ಈ ಕಡೆ ಸರ್.
ಹಾ, ಈ ಕಡೆ ಸರ್ ಜಂಪರ್ ಇಲ್ಲಿ ಕಟ್ ಮಾಡ್ತಾರೆ. ಬೇಕಂದ್ರೆ ಇದು ಎಲ್ಲಿ ಕಟ್ ಮಾಡ್ತಾರೆ.
ಬೇಡ ಅಂತ.
ಬೇಡಂತ. ಇವು ಎಡ್ಡದ್ರಾಗ.
ಇದ್ರಾಗ ಕರಿ ಸರಕ್ ಬರ್ತೈತಿ, ಇದ್ರಾಗ ಕೆಂಪ್ ಸರಕ್ ಬರ್ತೈತಿ. ಗಿಳಿ ಹೆಸರು ತಗೊಂಡ್ರ ಕೆಂಪ್ ಸರಗ ಹಸಿ ಎಲ್ಲ ಇರ್ತಾವ್ರಿ. ಹಸಿಂದ್ರಿ ಕಪ್ಪ ಬರ್ತೈತಿ.
ಅದು ಒಂದು ತಗೊಂಡರಿ.
ಇದನ್ನ ಹಸಿರು ಇದನ್ನ.
ಇನ್ನೊಂದ್
ಬಂದ್ರ ಹೋಗ್ತಿದ್ವಿ ಬರೋಲ್ ರೋಡ್ ಅವ್ರು.
ಇದ ಕೆಂಪ್ ಸರಗ.
ನೋಡ್ರಿ ಫ್ರೆಂಡ್ಸ, ಹಾ ತಗೋಬೇಕಂದ್ರೆ ಮಮ್ಮಿಗೆ ಸೀರೆ ತಗೊಂಡ್ರಾಯ್ತಂತೇಳಿ ಇಬ್ರು ಬಂದಿದ್ರು ನೋಡ್ರಿ, ಅಕ್ಕ ಮಾಮ ಬಂದು ಸೀರೆ ಕೊಡೀಸಿ.
ಏ ಹೇಳ ಹೇಳ ತುಂಬ.
ನಾವು ಬರ್ತೀವಿ, ನೀವು ಹೋಟೆಲ್ ಕಂದ್ರ ನಾವು ಬರೋರು. ಅವ್ ನೋಡು.
ಹೋಗಿ ಅವನೇ
ಸೃಷ್ಟಿ ನಮ್ಮನೆ ಸ್ವಲ್ಪ
ಏ ಸೃಷ್ಟಿ.
ನೀರ್ ಬಂದ ಇದೆ.
ಏ ಬಂದಾವ, ಕೊಡ ಎತ್ತಿ ಹಾಕ್ಬೇಕು. ಇಲ್ಲಿ ಬ್ಯಾರಲ್ ಐತಲ್ಲ, ನಿನ್ನೆಲ್ಲ ಮೊನ್ನೆ ಬಂದಾವಿನ.
ಏನ್ ಹಾಕ್ಯ ನೋಡ್ ನೀನು ಮೈ ಮ್ಯಾಗ ಬಾಳ.
ನನ್ನ ಫೋನ್ ಇಲ್ಲೇ ಐತಾ?
ಫಸ್ಟಿಗೆ ತಳಗಿಳಿದಲೆಕ್ಕ.
ಶ್ರೀ ಟಾಟಾ.
ಮಾತಾಟ ಮಾಡು ಮಮ್ಮಿಗೆ.
ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್, ಸಾವಕಾಶ ಇಡಿ. ಅಮ್ಮಿ ಟಾಟಾ ಅನ್ನು, ಅನ್ನ ಇನ್ನೊಮ್ಮೆ ಅನ್ನು, ಅಮ್ಮಿ ಟಾಟಾ ಅಂತ.
ಬಾಯ್ ಬಾಯ್.
ಬಾಯ್ ಬಾಯ್. ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕಾರ ಬಂದಿದ್ರು, ಸೀರೆ ಅದೆಲ್ಲ ತಗೊಂಡ್ ಮನಿಗ್ ಬಂದ್ವಿ. ಇವಾಗ ಏನೈತಿ, ಅವ್ರು ಅವ್ರ ಊರಿಗೆ ಹೊಂಟ್ರ ನೋಡ್ರಿ. ಇಲ್ಲಿ ನೋಡ್ರಿ, ನಮ್ಮ ಹುಡುಗರು ಈಗ ಆಟ ಆಡ್ತಾರ. ಏ ಚಿನ್ನು, ಶ್ರೀನ್ ಕರ್ಕೊರ ಯಪ್ಪ, ಕರೀರಿ. ತಿರುಪತಿಲಿಂದ ಇವತ್ತ ಬಂದ್ರು, ಒಂದ್ ಬ್ಯಾಗ್ ತರಕತ್ತಾರ ಚಿನ್ನು ಮತ್ತೆ ಸೃಷ್ಟಿ ಇಬ್ರು ಕುಡ್ಕೊಂಡು. ಇನ್ನ ಹಿಂದ ಶ್ರೀ, ಸಿಂಧು, ಮಮ್ಮಿ ಅದಾರ ನೋಡ್ರಿ. ಬರ್ರಿ. ತಿರುಪತಿಲಿಂತ ಪಳಾರ, ವಾವ್, ಸುರುವತ್ತೆ ಪಳಾರ್ ಕಂಡವಲ್ಲ ಚಿನ್ನು. ಚೋಡ, ಅಯ್ಯೋ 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 ಅಯ್ಯೋ, ಇದು ಒಂದ್ ಚೋಡ ತಿಂದೇ ಇಲ್ಲ, ಹೇಳಿನಿ ಮೊದ್ಲೇ. ಹಗುರಗು ಆ ಅಮ್ಮಗ್ ತಿನ್ನಕ್ಕೆ ಕೊಡಲ್ಲ ಮಂದಿ. ಶರಮ್ಮ ಶರಮ್ಮ ಮೊದ್ಲೇ ನುಗ್ಗ ಕಾಮಿಡಿ ಮಾಡ್ತಾಳ, ನಗಸ್ತಾಳ. ನಾನು ತಗೋ ನಿನ್ನೂ ತಗೋ ಅಂತ ಆಕಿ ತಿನ್ನೋದೇ ಇಷ್ಟ. ಅದ್ರೊಳಗ ಏನ್ರ ಮ್ಯಾಗ ಒಂದಿಷ್ಟು ಪಳಾರ್ ತಿಂದ್ರ ಮುಗೀತು. ಚೋಡ ಇಂಥವೇನಾರ ಒಬ್ಬೊಬ್ರು ಚಕ್ಲಿ ಪಿಕ್ಲಿ ಮಾಡ್ಕೊಂಡ್ ಬಂದಿರ್ತಾರ. ಅಮ್ಮ ಇನ್ನ ಎಲ್ಲಿದಾರ? ಈಗ ನಾ ಕಾಣತ್ತಾರ. ಶ್ರೀ ನೋಡಪ್ಪ, ಮುಂದೆ ಹೆಂಗ್ ಬರ್ತಾನ. ಏಡು ಕರ್ಕೊಂಡ್ ಬರ್ಬೇಕಿಲ್ಲ ಅಮ್ಮನ. ಯಪ್ಪ ನಾಯಿ.
ಬರ್ರಿ ಬರ್ರಿ ಲಘು ಬರ್ರಿ. ನಿಂತ್ರ ನೋಡ್ರಿ ಎಲ್ಲ ಸ್ಟ್ರಕ್ ಆದ್ರು. ಸರಿ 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 ಸರಿ, ಬಂದಳು ಆಹಾ ಬಂದಳು, ಎಲ್ಲ ದೇವರ ನಡಗಿಸುತ್ತಲೇ. ಅಯ್ಯೋ ಭಗವಂತ, ಲೈಟ್ ಹೋಗ್ಬಿಟ್ಟು ನೋಡ್ರಿ, ಗಾಳಿ ಸಿಕ್ಕಾಪಟ್ಟೆ ಬಿಟ್ಟಿತ್ತು ಅನ್ಕೊಂಡಿದ್ನಿ, ಮೊಬೈಲ್ ಚಾರ್ಜಿಗೆ ಹಾಕಿರ್ಲಿಲ್ಲ ನಾನು. ಇಂತ ಕತ್ತಲಾಗ ಏನ್ ಕಾಣ್ತಾಳವ ಅಮ್ಮ ನೋಡವ್ವ, ಒಂದ್ ಈಟ ಕಾಣ್ತೀವ, ಹಾಯ್ ಮಾಡ್ಬಿಡು ಇದ್ರಾಗನ.
ಎಲ್ಲರಿಗೆ ಹಾಯ್ ನೋಡ್ರಿ. ಹೋಗೋ ದಿನ ಎಲ್ಲರಿಗೂ ಹಾಯ್ ಬಾಯ್ ಮಾಡಿದ್ದೆ. ಹೊಳ್ಳಿ ತಿರುಪತಿ ದರ್ಶನ ಆಗಿ, ಮಂತ್ರಾಲಯ ದರ್ಶನ ಆಗಿ, ಕಂಚಿ ಕಾಮಾಕ್ಷಿ ದರ್ಶನ ಆಗಿ ಬಂದೀನಿ. ಎಲ್ಲರಿಗೆ ನಮಸ್ಕಾರ ರೀ. ಒಳಕ್ ಹೋಗ್ತೀನ್ರಿ, ಮಳೆಗಾಲ ಒಂದ್ ಇರ್ತೈತಿ.
ಕರೆಂಟ್ ಹೋಗ್ಬಿಟ್ಟು ನೋಡ ಮಮ್ಮಿ. ಬರ್ರಿ ಒಳಗಡೆ ಬರ್ರಿ ಬರ್ರಿ ಬರ್ರಿ.
ಸಾವಕಾಶ ಎತ್ಕೊಂಬಾಕು.
ಓಕೆ ಫ್ರೆಂಡ್ಸ, ಮತ್ ನಾವ್ ಸಿಗ್ತೀವಂತ. ಲೈಟ್ ಒಂದಾಗ ವಿಡ ಮಾಡಕ್ ಕೂಡ ಸರಿ ಅನ್ಸಲ್ಲ ನೋಡ್ರಿ, ಹಂಗಾಗಿ.
ಗುಡ್ ಮಾರ್ನಿಂಗ್ ಎಲ್ಲಾರು, ಹೆಂಗದಿರಿ? ನಾವ್ ಆರಾಮದೀವಿ ನೋಡ್ರಿ, ನೀವ್ ಆರಾಮದಿರಿ ಅನ್ಕೊಂಡ ಫ್ರೆಂಡ್ಸ್ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಸ್ಟಾರ್ಟಿಂಗ್ ನೋಡ್ರಿ, ನಾನು ಇಡ್ಲಿ ತೆಗಿಯಾಕತ್ತೀನಿ. ಇವತ್ತ ಮಮ್ಮಿ ತಿರುಪತಿಗೆ ಹೋಗಿ ಬಂದಾರ. ವೆಂಕಟರಮಣನ ಮಾಡ್ಬೇಕು ನೋಡ್ರಿ, ಇವತ್ತು ಪೂಜೆ ಐತಿ ಮನ್ಯಾಗ. ಚಿನ್ನು ಅದೆಲ್ಲ ಬಂದಿದ್ರಲ್ಲ, ಹಂಗಂತೇಳಿ ಇಡ್ಲಿ ನೆನೆ ಹಾಕಿನಿ, ನೆನೆ ಹಾಕಿದ್ನಿ. ಇವಾಗ ಇಡ್ಲಿ ಮಾಡಾತೀನಿ. ಇವತ್ತು ಫಸ್ಟ್ ಒಂದ್ ಸಜ್ಜೆ ತೆಗ್ದಿದ್ನಿ, ಇದು ಸೆಕೆಂಡ್ ಡೇ ಸಾಸೆ ಐತಿ ನೋಡ್ರಿ. ಮೊನ್ನೆ ಪಡ್ಡ ಮಾಡಿದ್ವಿ, ಇವತ್ತ ಇಡ್ಲಿ ಮಾಡಿದ್ವಿ. ಚಿನ್ನ ಸಂಬಂಧ ಇಡ್ಲಿ ಮಾಡಿದ್ ನೋಡ್ರಿ. ಈಗ ಅವ್ ಬಾಳ ಇಷ್ಟ ನಾ ಮಾಡ ಇಡ್ಲಿ ಮತ್ತು ಸಾಂಬಾರ, ಹಂಗಾಗಿ ಮಾಡಿದ್ನಿ. ಬರ್ರಿ, ಸಾಂಬಾರ ಮಾಡೀನಿ, ಚಟ್ನಿ ಮಾಡಿಲ್ಲ. ಇಡ್ಲಿ ಜೊತೆಗೆ ನಮ್ಮ ಮನ್ಯಾಗ ಜಾಸ್ತಿ ಯಾರು ಚಟ್ನಿ ತಿನ್ನಕ್ ಇಷ್ಟಪಡಲ್ಲ, ಮಮ್ಮಿ ಒಬ್ಬೇಕಿನೇ. ಮಮ್ಮಿ ಕೂಡ ತಿನ್ನೋದೊಂದ್ ಎರಡ್ ಮೂರ್ ಇಡ್ಲಿ ಅಷ್ಟೇ, ಮೂರದ್ ಮ್ಯಾಗಂತೂ ಸಗಣಿ ಎಲ್ಲ ದೊಡ್ಡ ದೊಡ್ಡ ಇಡ್ಲಿ ಆದ್ರೆ ಎರಡ್ ಅಷ್ಟೇ ನೋಡ್ರಿ. ಮಮ್ಮಿನ ಸಾಂಬಾರ್ ಜೊತೆ ತಿಂತಾ ಅಷ್ಟೇ.
ಸಾಂಬಾರ್ ತೋರಿಸ್ಬೇಕು.
ನೋಡ್ರಿ, ಇಡ್ಲಿ ಮಸ್ತ್ ದೊಡ್ಡ ದೊಡ್ಡ ಮಾಡ್ಬಿಟ್ಟಿನಿ. ಅದ್ ಜಾಸ್ತಿ ಹಾಕಿ ಹಿಟ್ಟು ಬಾಳ ಹಾಕಿಲ್ಲ, ಒಂದ್ ದೀಡ್ ಪ್ಯಾಕೆಟ್ ಇಂದ ಇಡ್ಲಿ ಹಾಕಿನಿ. ಬಾಗುನು ಬರ್ತಾಳ, ಬೆಳಗ್ಗೆನೆ ಬರ್ತೀನಿ ಅಂತ ಹೇಳ ನಾಷ್ಟಾ ಟೈಮ್ಗೆ. ಇವಾಗ 10:30 ಟೈಮ್, ನಾವು ಕೂಡ ಇನ್ನೂ ನಾಷ್ಟಾ ಮಾಡಿಲ್ಲ. ಮನಿ ಅದೆಲ್ಲ ತೊಳ್ದಿ ನೋಡ್ರಿ. ಮನಿ ತೊಳೆದ ಸ್ವಲ್ಪ ನಿವಾನ್ ಕುಂದ್ರದು ನಿಂದ್ರದು, ಚಾ ಕುಡಿದು, ಹುಡುಗರ ಜೊತೆ ಕಾಮಿಡಿ ನಗುದು, ಮಮ್ಮಿ ತಿರುಪತಿ ಹೋಗಿರೋ ಜರ್ನಿನ ಕೇಳುದು ನಗುದು, ಒಂದ್ ಸ್ವಲ್ಪ ಕಾಮಿಡಿ, ಹೈರಾಣಾದ್ರು ಇಲ್ಲೋ ಹೆಂಗ ಏನು ಅದೆಲ್ಲ ಕೇಳ್ಕೋತ ಟೈಮ್ ಆಗೈತಿ.
ಸಿಂಧು, ಒಂದ್ ಟವಲ್ ತಾಯವ್ವ.
ಅದಕ್ಕಾಗಿ ಇವಾಗ ಇಡ್ಲಿ ಅಂತೂ ಮಾಡಿ ಫ್ರೆಂಡ್ಸ. ಇಡ್ಲಿ ಎಲ್ಲ ಮಾಡಿ, ಇದೇನ್ ಇಡ್ಲಿ ಹಾಕ ಬಂದಾಗ ಅದು ತೋರಿಸ್ಲಿಲ್ಲ ನಾನೇ, ಎಲ್ಲಿ ಬ್ಯಾಡ್ ಬಿಡ ಆ ಕಡೆ ಸುಮ್ನೆ ಇಡ್ಲಿ ಅಂತ ಎಲ್ಲಾರು ಮಾಡ್ತಾರ, ರೆಸಿಪಿ ಅಂತ ಏನು ಅಲ್ಲಿ ನೋಡ್ರಿ ಅದ. ಹಂಗಂತೇಳಿ ಈಗ ಎರಡ್ ಸಜ್ಜೆ ತೆಗ್ದಿನಿ, ಇನ್ನೊಂದ್ ಸಜ್ಜೆ ಹಾಕಿರ್ತೀನಿ ಫ್ರೆಂಡ್ಸ್. ಬರ್ರಿ ಇಲ್ಲಿ ಇಡ್ಲಿ ಸಾಂಬಾರ್ ಮಾಡಾಕತ್ರಿ ನೋಡ್ರಿ. ಇಡ್ಲಿ ಸಾಂಬಾರ್ ಮಾಡೀನಿ, ಕಾಯಿಪಲ್ಯದ ಏನು ಹಾಕಿಲ್ಲ, ಮಮ್ಮಿ ಇದ್ದಿದ್ದಿಲ್ಲಲ್ಲ ತಗೊಂಡ್ ಬಂದಿಲ್ಲ, ಬರೀ ಗಜರಿ ಒಂದ್ ಹಾಕಿನಿ ನೋಡ್ರಿ ಅಷ್ಟೇ. ಅದನ್ ಬಿಟ್ರೆ ಏನಿಲ್ಲ. ಕೊತ್ತಂಬರಿ ಬೆಳ್ಳುಳ್ಳಿ ಇದು ಅಂತ ಹಾಕಿನಿ. ಸಾಂಬಾರ್ ಅಳಕಗ ಮಾಡೀನಿ ಅವತ್ತೊಂದ್ ಸ್ವಲ್ಪ. ಬ್ಯಾಳಿಗ್ ಹಾಕ್ಬೇಕು ನೋಡ್ರಿ, ಬ್ಯಾಳಿಗ್ ಹಾಕೋ ಸಂಬಂಧನೇ
ಸಾಂಬಾರ ತಟ್ಟೆ ಏನ್ ಮಾಡಿಲ್ಲ ಫ್ರೆಂಡ್ಸ್, ತುಂಬಾ ಮಾಡೀವಿ. ಈಗ ನಾಷ್ಟಾದಾಗ ಮಧ್ಯಾಹ್ನ ಒಂದ್ ಸ್ವಲ್ಪ ಆಯ್ತಂದ್ರ ಸಂಜೆ ಅಡ್ಗಿ ಅಂತೂ ಬ್ಯಾಳಿಗ್ ಹಾಕಿ ಕಟ್ಟಿನ ಸಾಂಬಾರ ಮಾಡ್ತೀವಿ ನಾವು. ಅದ್ರ ಜೊತೆಗೆ ಅಡ್ಗಿ ನಡಿತೈತಿ, ಟೈಮ್ ಆಗ್ಲಿ ಅಂತ ಹೇಳಿ ಇಷ್ಟು ಮಾಡೀನಿ. ಬರ್ರಿ ಫ್ರೆಂಡ್ಸ್, ನಾಷ್ಟಾ ಅದೆಲ್ಲ ಮಾಡಿ ನಾನು ನಿಮ್ಗ ಸಿಗ್ತೀನಿ. ಇವತ್ತು ಕೂಡ ನಾವು ಬಜಾರ್ಗೆ ಹೋಗಿದ್ವಿ. ಇವತ್ತು ಕೂಡ ಸೀರೆ ತಗೊಂಡ್ ಬಂದಿವಿ. ಅದ್ರದ್ದೇನಂತೇಳಿ ನಾ ಹಿಂದೆ ಹೇಳ್ತೀನಿ. ಆ ಸೀರೆ ಕೂಡ ನಾನು ಹಿಂದಗಡೆ ತೋರಿಸ್ತೀನಂತ ನಿಮ್ಗ. ನಿನ್ನೆ ತಗೊಂಬಂದಿರುವಂತ ಸೀರೆಗಳನ್ನ ನನ್ನ ಮಮ್ಮಿ ಅದ್ರೊಳಗ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ಹಂಗಾಗಿ ಇವತ್ತು ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡ್ ಬಂದೀವಿ. ಅದೊಂದ್ ಸ್ವಲ್ಪ ಡಿಫ್ರೆಂಟ್ ಐತಿ. ಓಂ ಬಾಯ್, ನಮ್ಮ ಓಮನ್ ನೋಡ್ರಿ ಇಲ್ಲಿ. ಓಮನ ಅಯ್ಯೋ ತಿರ್ಗಾಕ ಹೋಗು ಭಾಯಿ. ಓ ಅಲ್ಲಿ ಓಂಕಾರ ಅದ ನೋಡ್ರಿ. ಬರ್ರಿ ಒಳಗಡೆ ಹೋಗೋಣಂತ. Hi hi hello
Hi hello ಎಲ್ಲಾರು ಬರ್ರಿ. ತಿರುಪತಿ ಗೋವಿಂದಪ್ಪ ಹೋಗಿ ಬಂದೀವಿ. ಇವತ್ ನಮ್ಮ ಮನ್ಯಾಗ ಗೋವಿಂದನ್ ಕಳಿಸ್ತೀವಿ. ಒಲಿ ಮ್ಯಾಗ ಬ್ಯಾಳಿಗೆ ಕಿನ್ನ ಕಾಣತ್ತಲ್ರಿ. ಒಲಿ ಮ್ಯಾಗ ನನಗ್ ಕುಕ್ಕರ್ದಾಗ ಅವ್ರು ಮಾಡ್ತಂದ್ರ ಇಷ್ಟ ಇಲ್ಲ. ಈಗಾದ್ರೂ ಗುಂಡು ತೊಳಸಿ ಇಡ್ಸೀನ್ರಿ. ಗುಂಡಿನ್ಯಾಗ ಹೂರ್ಣ ರುಬ್ಬಿಸ್ತೀನಿ. ಅನ್ನಾರ್ ಮಂದಿ ಅದಾರ್ರಿ. ಆಳು ಕಾಳು ಬ್ಯಾಳಿ ಮನ್ಯಾಗ ಏನ್ ಕಮ್ಮಿ ಇಲ್ಲ. ಅವ್ರ ಕೈಲಿ ಹೂರ್ಣ ರುಬ್ಬಿಸ್ತೇನ್ರಿ ಮೊಮ್ಮಕ್ಳ ಕೈಲಿ ಗುಂಡಿನ್ಯಾಗ. ನಾನ್ ನೋಡ್ರಿ ನೀನ್ ಬರಾಗ ಮಸ್ತ್ ಇದ್ದು ತಿರುಪತಿ ಇಲ್ಲಿಂದ, ತಿರುಪತಿ ಅಲ್ರಿ ಧರ್ಮಸ್ಥಳದಿಂದ ಬರಾಗ ದಾರ್ಯಾಗ ಬಾರಿ ಚಂದ ಇದ್ದು ರೀ. ಮಾನೆ ಹಣ್ಣು ತಂದಿ ನೋಡ್ರಿ, ಕಾಣಿಸ್ತಾವ ನಿಮ್ಗೆ ಮಾನೆ ಹಣ್ಣು ಪುಟ್ಟ್ಯಾಗ.
ಸೀಸನ್ ಇನ್ ಫಸ್ಟ್ ಮನಿ ಅಣ್ಣ ನಮ್ಮ ಮನ್ಯಾಗ ತಂದಿದ್ದು
ಮಾನೆ ಹಣ್ಣು ನೋಡ್ರಿ ನಮ್ಮ ಮನ್ಯಾಗ. ಶೀಕರ್ಣಿ ಮಾಡಾಕ್ತೀನಿ ನೋಡ್ರಿ. ಹೋಳ್ಗಿ, ಶೀಕರ್ಣಿ, ಕುರುಡಿಗಿ, ಬದ್ನಿಕಾಯಿ ಅದು ಮಾಡಿಂದ ಇಕ್ಕಟ್ ಎಲ್ಲ ಅಡಿಗೆ ತೋರಿಸ್ತೀನ್ರಿ.
ತೋರಿಸ್ತೀವಿ.
ಈ ಸದ್ಯ ಶೀಕರ್ಣಿ ಮಾಡಾಕ್ತೀನಿ.
ಈಗ ಬ್ಯಾಳೆ ಕುದಿಯಾಕಿಟ್ಟಾರ ಒಲಿ ಮ್ಯಾಗ.
ಎಲ್ಲಾರು ಬರ್ರಿ, ಶೀಕರ್ಣಿ ಮಾಡೋದ್ ಹೆಂಗ್ ಅಂತೇಳಿ ನೋಡ್ರಿ. ನಾವು ಹಿಂಗೆಲ್ಲಾ ಹೆಚ್ಚಿ ಮಿಕ್ಸರ್ಕ ಪಕ್ಸರ್ಕ ಹಾಕಂಗಿಲ್ರಿ. ಏನಿದ್ರು ನಮ್ದು ಕೈ ರುಚಿ ರೀ. ಜವಾರಿ ಹಣ್ಣ
ಅಮ್ಮನ ಕೈ ರುಚಿ.
ಇವು ಏನ ಯಾ ಹಣ್ಣವು ಆಪೂಸ್ ಅಂತ್ರಿ.
ಆಪೂಸ್.
600 ರೂಪಾಯಿ ಕಿಲೋ ಅಂದಿದ್ರಿ. ಹಂಗ ಹಿಂಗ್ ಮಾಡಿ 500 ರೂಪಾಯಿ ಕಿಲೋ ಮಾಡಿ 1.5 ಕಿಲೋ ತಂದಿನ್ರಿ. ಇರ್ಲಿ ಬಿಡು, ತಿಂತಾರ ಮಕ್ಳು ಮೊಮ್ಮಕ್ಳು ಬರ್ತಾರ ಅಂತೇಳಿ ಈಗ ಶೀಕರ್ಣಿ ಮಾಡಾಕ್ತೀನಿ ನೋಡ್ರಿ. ಬರ್ರಿ.
ಹಿಂಡಿ ಹಿಂಡಿ
ಹಿಟ್ಟಿ ಮಾಡಿ ಮಾಡಿ ತೊಳೆದು ತೊಳೆದು ಇಚ್ಗಿ ಇಚ್ಗಿ ಹಾಕ್ತೀವಿ ನೋಡ್ರಿ.
ಎಲ್ಲರಿಗಿನ್ನ ಮೊದ್ಲನೇ ಸೀಕರ್ಣಿ ಯಾಕ್ ಮಾಡಾಕತ್ತೈತಪ್ಪ ಅಂತಂದ್ರ ಮಾಡಿಕೇಸಿ ಬೆಲ್ಲನು ಕರಗ್ಬೇಕು ನೋಡ್ರಿ.
ಫ್ರಿಜ್ನ್ಯಾಗ
ಅದು ಬೆಲ್ಲ ಕರಗ್ಬೇಕು ಮತ್ತ ಫ್ರಿಜ್ನಾಗ ಇಟ್ರ ಆಯ್ತ ಅನ್ಕೊಂಡ್ ಕೇಸಿ ಅಡ್ವಾನ್ಸ್ ಮಾಡಾಕತ್ತೀವಿ. ಮಮ್ಮಿನೂ ಈ ಸದ್ದ ಫ್ರೀ ಅದಾರ, ಹಂಗಾಗಿ ಫಾಸ್ಟ್ ಮುಗಿಸ್ಬಿಡ್ತಾರ. ಆಮೇಲೆ ಎಲ್ತಿ ಬ್ಯಾಳಿ ಕುದ್ದಿದ್ನಂತ ಐತೆ ಐತಲ್ರಿ, ಅದನ್ನ ಮಿಕ್ಸಿಗಿನೂ ಹಾಕಿಸ್ಕೊಡಲ್ಲ ಮಮ್ಮಿ, ಕಲ್ಲಾಗೆ ರುಬ್ಬೇಕಂತ ಹೇಳ್ತಾಳ. ಅದಕ್ಕೂ ಟೈಮ್ ಅದೆಲ್ಲ ಹಿಡಿತದ ಅಂತೇಳಿ
ಕಲ್ ಅದಾವ್ರಿ, ಕಲ್ ಅದಾವ್ರಿ, ಕಲ್ ಮಾಡೀನಿ, ಗುಂಡ್ ಐತಿ. ಇಂತ ಬಂಡಿ ಹಾಕ್ಸಿನ್ರಿ ಹೂರ್ಣ ರುಬ್ಬಕ್ಕಾಗಿ. ಇದು ಬಂಡಿ ಅದ್ರ ಸಂಬಂಧ ಅಂತೇಳಿ ಯಾಕವ ಅದ್ರಾಗ ಇದ್ರಾಗ ಮಿಕ್ಸರ್ದಾಗ ಮಾಡೋದು ಬ್ಯಾಡ ಅಂತೇಳಿ ನಾನು ಅಷ್ಟು ಇದ್ರಾಗ ಮಾಡ್ತೀನಿ ನೋಡ್ರಿ. ಎಲ್ಲಾ ಮಾಡಿದ್ಮೇಲೆ ಮತ್ತ್ ಸಂಜೆ ಮುಂದ ಪೂಜೆ ಟೈಮ್ಕ ನಿಮ್ಗೆಲ್ಲರಿಗೂ ಕರೆದು ನಾ ಪೂಜೆ ಮಾಡ್ತೀನಿ. ಎಲ್ಲರಿಗಿ ಸದ್ಯಕ್ಕ ನನ್ಲಿಂದ ಬಾಯ್.
ಬಾಯ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ರಿ ಪೂಜಾಕ ನೋಡ್ಬೇಕಾ, ರತ್ನಾಕನ್ ಕೂಡ ಬರ್ತೀನಿ ಅಂತ.